ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಕೂಡ ಆರಾಮದೇನೆ ನೋಡಿರಿ. ನಾನು ಈ ವ್ಲಾಗ್ ಶುರು ಮಾಡತ್ತೀನಿ. ಇವತ್ತಿನ ವ್ಲಾಗ, ಇವತ್ತಿನ ರೊಟ್ಟಿನ ಹೆಂಗಿರ್ತದೆ ಅಂತ ನೋಡೋಣ ಬರ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ನಾ ಇಲ್ಲಿ ರೊಟ್ಟಿ ಮಾಡತ್ತೆ ನೋಡಿರಿ. ನಮ್ಮ ಚಾರುನು ನಾನು ರೊಟ್ಟಿ ಮಾಡ್ತೀನಿ ಬಂದು ಕೂತಾಡ್ರಿ. ಗ್ಯಾಸ್ ಕಟ್ಟಿ ಮ್ಯಾಗ ಹತ್ಕೋತಾಳ್ರಿ ಆಕಿ. ಹಿಟ್ಟು ಕೇಳ್ತಾಳ್ರಿ ಆಕಿ. ನಾನು ನಾನು ಮಾಡ್ತೀನಿ ಕೊಡತ್ತಂದ. ನಾನು ಒಂದು ಸ್ವಲ್ಪ ಹಿಟ್ಟು ಕೊಟ್ಟೀನಿ ರೀ ಆಕಿಗೆ. ಅದನ್ನು ತೊಗೊಂಡು ರೊಟ್ಟಿ ಬಡಿದದು ಮಾಡತ್ತಾಳ್ರಿ. ಹೆಂಗೆ ಮಾಡತ್ತಾಳು ಅದನ್ನು ಬಿಟ್ಟು ಮಾತು ಮಾತೇನ್ರ ಆಟ ಮಾಡೋದು ಮಾಡತ್ತಾಳ್ರಿ. ರೊಟ್ಟಿ ಸಪ್ಳ ಕೇಳಿ ಅಂದ್ರೆ ಎಲ್ಲಿದ್ರು ಓಡಿ ಬರ್ತಾಳ್ರಿ, ನಾನು ರೊಟ್ಟಿ ಮಾಡ್ತೀನಂತಂದು. ಮುಂದೆ ದೊಡ್ಡವರಾಗನ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಈಗ ಮಾತ್ರ ಮಾಡ್ತೀನಿ ಹಠ ಮಾಡ್ತಾರೆ ನೋಡ್ರಿ ಮಕ್ಕಳು. ಅದ್ರೊಳಗೆ ಈಕೆ ಹೆಂಗಂದ್ರೆ ರೀ, ಒಮ್ಮೆ ಏನು ಮಾಡಿದ್ದು ನೋಡಿರ್ತಾಳೆ, ಅದನ್ನ ತಲ್ಯಾಗ ಹಿಡ್ಕೊಂಡ್ಬಿಟ್ಟಿರ್ತಾಳೆ. ಅದು ಎಷ್ಟು ದಿವಸ ಯಾಕಾವಲ್ಲ ಕರೆ ಮರ್ತೇ ಇರಂಗಿಲ್ಲ ಅದನ್ನು. ಅದನ್ನು ನಾವು ಹೆಂಗೆ ಮಾಡಿರ್ತೀವಿ ಅದನ್ನ ನೋಡಿ ಹಂಗೆ ಮಾಡೋದು. ಅದೊಂದು ತಲೆ ರೀ ಈಕಿದು ಯಾವಾಗಾದ್ರೂ. ಇಲ್ಲಿ ನೋಡಿರಿ, ಕಾಲಿಗೆ ವಿಕ್ಸ್ ಹೆಂಗೆ ಹಚ್ಕೋತ ಕೂತಾಳ ನೋಡ್ರಿ. ಸಣ್ಣ ಹುಡುಗರು ವಿಕ್ಸ್ ತೊಗೊಂಡಾಳ ಅದನ್ನು. ಅವ್ರ ಅಪ್ಪಾಗ ಆಕಿ ನಮ್ಮ ತಂಗಿ ಕಾಲಿಗೆ ಹಚ್ಚೋದು ನೋಡ್ಯಾಡ್ರಿ ಅದನ್ನು. ಕಾಲಿಗೆ ಹಚ್ಚಿ ತಿಕ್ಕೋದು ಇನ್ನು ಕಾಲಿಗೆ ಹಚ್ಕೋತಾರ ಅನ್ನೋದು ಎಷ್ಟು ಗೊತ್ತು ನೋಡ್ರಿ ಆಕೆಗೆ ತಲೆ. ಬರೀ ಒಮ್ಮೆ ಹಚ್ಚೋದು ನೋಡ್ಯಾಳತ್ರಿ ಆಕೆ. ನಮ್ಮ ತಂಗಿ ಏನು ತೋರಿಸಿಲ್ಲ ಏನಿಲ್ಲ ಆಕೆಗೆ. ತಾನೇ ನೋಡ್ರಿ ಹೆಂಗೆ ಪ್ಯಾಂಟ್ ಅದು ಮ್ಯಾಗ ಏರಿಸ್ಕೊಂಡು ಕಾಲಿಗೆ ಹಚ್ಕೊಳಕತ್ತಾಳ್ರಿ. ಅದಾದ್ಮ್ಯಾಗ ಇಲ್ಲಿ ಇಲ್ಲಿ ನಮ್ಮ ಚಾರುನ್ ಕಿತ್ವಿ ಎಷ್ಟು ಅದಾವ ತಂದು ತೋರ್ಸೋದಕ್ಕಾಗಿ ಮಾಡೀನಿ ರೀ ಇದನ್ನೆಲ್ಲ ವಿಡಿಯೋ. ಇಲ್ಲಿ ನೋಡ್ರಿ, ಗಾಂಧಿ ಡಬ್ಬಿ ತೊಗೊಂಡು ಹೋಗಿ ಎಣ್ಣೆ ಚೆಲ್ಯಾಡ್ರಿ. ನಾ ಅಡುಗೆ ಮಾಡತ್ತೀನಿ, ನಮ್ಮ ತಂಗಿ ಚೇತನ್ ಕರ್ಕೊಂಡಾಳು. ಆ ಟೈಮ್ದಾಗ ಈಕಿ ಎಣ್ಣೆ ಡಬ್ಬಿ ಹೋದ ಎಣ್ಣೆ ಚೆಲ್ಯಾಡ್ರಿ. ಅದನ್ನು ಚೆಲ್ಲಿದ ಮ್ಯಾಗ ನೋಡಿದ್ರಿ ನಾವು. ಅದಾದ್ಮ್ಯಾಗ ಆಕಿನೇನು ಅಲ್ಲಿ ನಿಂತ್ರಿಸಿ ನಮ್ಮ ತಂಗಿ ಮ್ಯಾಗ ಕಟ್ಟ ಮ್ಯಾಗ ಕೂತಾಳ್ರಿ. ಆಕಿನೇನು ಹಿಂಗೆ ಜರದು ಬೀಳ್ತಾಳೆ ಗೊಪ್ಪತ್ತಂದು ಕೈ ಏನು ಹಿಡ್ಕೊಂಡಾಳ್ರಿ. ಆಕಿ ಕಾಲೇನು ಜರತ್ತಳ ರೀ. ಅದಕ್ಕೆ ಏನು ಅನ್ನತ್ತಾಳ್ರಿ ಆಕಿ, ಜೋ ಜೋ ಅತ್ರಿ ಆಕಿ ಮಗಳು. ಬಿದ್ನೆ ಅಂದ್ರೆ ನಾನು ಹಲ್ಲು ಮುರಿತಾಳ ಗೊತ್ತಿಲ್ಲ ರೀ ಆಕಿಗೆ. ಬರೀ ಜೋ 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 ಅನ್ನತ್ತಾಳ್ರಿ. ನೋಡ್ರಿ ಎಷ್ಟು ಬೀಳ್ ಬೀಳುತ್ತೆ ಅನ್ನೋದೂ ಕಬರಿಲ್ದ ಹುಡುಗರು ಹೆಂಗೆ ಆಡ್ತಾವಂತ. ಆಮ್ಯಾಗ ಇದು ಒಂದು ಎರಡು ಮೂರು ದಿವ್ಸದ ವಿಡಿಯೋ ಐತ್ರಿ ಇದು. ಸರಿಯಾಗಿ ವಿಡಿಯೋ ಹಾಕೋಕ್ಕಾಗಲ್ದಾಗಿತ್ತು. ಹಿಂಗಾಗಿ ಒಂದು ಎರಡು ಮೂರು ದಿವ್ಸದ ವಿಡಿಯೋ ಕ್ಲಿಪ್ಪಿಂಗ್ ಕೊಡ್ಸೇನಿ ರೀ ನಾ ಇಲ್ಲಿ. ಇದು ಮರುದಿವ್ಸ ಗಣಪತಿ ಹರ್ಯಾಗ ಗಣಪತಿ ಪೂಜೆ ಮಾಡೋದು ನೋಡ್ರಿ ಮುಂಜಾನೆ. ಅದಾದ್ಮ್ಯಾಗ ನಾ ಒಂದು ವಿಚಾರ ಮಾಡೀನಿ ರೀ. ಏನು ಮಾಡ್ಬೇಕಂದ್ರೆ ಇಲ್ಲಿ ಒಂದು three K subscribers complete ಆದ್ಮ್ಯಾಗ ಈಗ ಹೊಸ್ದಾಗಿ ಏನು ಚಾನಲ್ ಸ್ಟಾರ್ಟ್ ಮಾಡಿರ್ತಾರಲ್ಲ ರೀ, ಅವ್ರಿಗೊಂದು ಸ್ವಲ್ಪ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ ಇದನ್ನು ಪ್ಲ್ಯಾನ್ ಮಾಡೀನಿ ರೀ ನಾನು. ಏನಂದ್ರೆ ಪ್ರಮೋಷನ್ ರೀ, ಪ್ರಮೋಷನ್ ಮಾಡ್ಬೇಕಂತಂದು ಅನ್ಕೊಂಡೀನಿ. ಪ್ರಮೋಷನ್ ಅಂದ್ರೆ ಈಕೇನು ದೊಡ್ಡ ಯೂಟ್ಯೂಬರ್ ಅಂತಂದು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ನಾನು ಅದನ್ನೆಲ್ಲ ದಾಟಿ ಬಂದೇನಿ ರೀ. ಒಂದೊಂದು ಸಬ್ಸ್ಕ್ರೈಬರ್ಸ್ ಎಷ್ಟು ಮುಖ್ಯ ಅನ್ನೋದು ಚಾನಲ್ ಆವಾಗ ಮಾಡಿದವ್ರಿಗೆ ಗೊತ್ತು ರೀ ಏನು ಅನ್ನೋದು. ಅನ್ಕೊಂಡಟ್ಟು ಹಗರಿಲ್ಲ ರೀ ಸಬ್ಸ್ಕ್ರೈಬರ್ಸ್ ಮಾಡ್ಕೋಬೇಕಂದ್ರೂ. ಒಂದು ಮೂರು ಸಾವಿರ ಒಳಗೆ ಒಂದು ಮೂವತ್ತು ಜನ ಆದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಅಂದ್ರೆ ಎಷ್ಟೋ ಹೆಲ್ಪ್ ಆಕತ್ರಿ ಅವ್ರಿಗೆ. ಹೀಗಾಗಿ ಪ್ರಮೋಷನ್ ಮಾಡ್ಬೇಕಂತಂದು ಅನ್ಕೊಂಡೇನಿ ರೀ. ನಾಳೆ ಮುಂಜಾನೆ ಹತ್ತು ಗಂಟೆಗೆ ವಿಡಿಯೋ ಅಪ್ಲೋಡ್ ಅಪ್ಲೋಡ್ ಮಾಡ್ತೇನೆ ರೀ ನಾ. ಆ ವಿಡಿಯೋ ಯಾರು ಫಸ್ಟ್ ನೋಡ್ತೀರಿ, ಆಮ್ಯಾಗ ಫಸ್ಟ್ ಕಮೆಂಟ್ ಯಾರು ಹಾಕ್ತೀರಿ, ಫಸ್ಟ್ ವ್ಯೂಸ್ ಅನ್ನೋದಕ್ಕಿಂತ ಫಸ್ಟ್ ಕಮೆಂಟ್ ಯಾರ್ದು ಇರ್ತೈತಿ ಅವ್ರ ವಿಡಿಯೋ ಪ್ರಮೋಷನ್ ಮಾಡ್ತೇನೆ ರೀ. ಡೈಲಿ ಹತ್ತು ಗಂಟೆಗೆ ವಿಡಿಯೋ ಅಪ್ಲೋಡ್ ಮಾಡ್ತೇನೆ ರೀ. ವಿಡಿಯೋ ಅಪ್ಲೋಡ್ ಮಾಡಿದ ಮ್ಯಾಗ ಫಸ್ಟ್ ಕಮೆಂಟ್ ಯಾರ್ದು ಇರ್ತೈತಿ ಅವ್ರ ವಿಡಿಯೋ ಪ್ರಮೋಷನ್ ಮಾಡ್ತೇನೆ ನೋಡಿರಿ. ಇಷ್ಟು ಪ್ಲ್ಯಾನ್ ಮಾಡೀನಿ ರೀ.
ನೋಡಿರಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡ್ರಂಗೆ ಎಲ್ಲರೂ. ನೋಡಿರಿ, ಸ್ವಲ್ಪ ಏನೋ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ಮಾಡೀನಿ ರೀ ಇಷ್ಟ. ಆದ್ರೆ ಏನು ರೀ, ಒಂದೊಂದು ಸಬ್ಸ್ಕ್ರೈಬರ್ಸ್ ಎಷ್ಟು ಮುಖ್ಯ ಅನ್ನೋದು ನನಗೆ ಗೊತ್ತೈತೆ ರೀ. ನಾನು ಭಾಳ ಕಷ್ಟಪಟ್ಟು ಬಂದೇನಿ ಯೂಟ್ಯೂಬ್ ಒಳಗನ. ತ್ರೀ ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗ್ಬೇಕಾರಂದ್ರನ ಭಾಳ ಅನ್ಕೊಂಡಟ್ಟು ಹಗರಿಲ್ಲ ರೀ ಅದು. ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳಿಗೆ ಏನು ಅವಾಗಿಂದ ಅವಾಗನಾಗ ಕೂಡ್ತಾರೆ, ಆದ್ರೆ ಹಳ್ಳಿ ಒಳಗಿದ್ದು ಯೂಟ್ಯೂಬ್ ಚಾನಲ್ ಮಾಡಿದವ್ರು ಯಾರೂ ಸಪೋರ್ಟ್ ಮಾಡಂಗಿಲ್ಲ ರೀ. ಹೀಗಾಗಿ ಒಂದು ಸ್ವಲ್ಪ ಏನೋ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ಈ ಪ್ಲ್ಯಾನ್ ಹಾಕಿ ನೋಡಿರಿ. ಹೆಂಗೆ ಅನಿಸ್ತದ ಹೇಳ್ರಿ, ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ನಾಳೆ ಮುಂಜಾನೆ ಹತ್ತು ಗಂಟೆಗೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ರೀ. ಅದಕ್ಕೆ ಯಾರ್ದು ಫಸ್ಟ್ ಕಮೆಂಟ್ ಇರ್ತೈತಿ ಅವ್ರದ್ದು ನಾಡಿದ್ದು ಹತ್ತು ಗಂಟೆ ವಿಡಿಯೋ ಒಳಗೆ ಪ್ರಮೋಷನ್ ಮಾಡ್ತೇನೆ ರೀ. ಹಿಂಗೆ ಡೈಲಿ ಹತ್ತು ಗಂಟೆಗೆ ವಿಡಿಯೋ ಅಪ್ಲೋಡ್ ಮಾಡ್ತೇನೆ. ಯಾರದ್ದು ಫಸ್ಟ್ ಕಮೆಂಟ್ ಇರ್ತೈತಿ ಅವ್ರದ್ದು ಪ್ರಮೋಷನ್ ಮಾಡ್ಕೊತ ಹೋಗ್ಕೊಂಡು ನೋಡಿರಿ. ಇಷ್ಟು ಪ್ಲ್ಯಾನ್ ಹಾಕೇನಿ ರೀ. ತ್ರೀ ಕೆ ಕಂಪ್ಲೀಟ್ ಆದ್ಮೇಲೆ ಮಾಡ್ಬೇಕಂತಂದು ಅಂದ್ಕೊಂಡಿದ್ನಿ. ನಿನ್ನೆ ತ್ರೀ ಕೆ ಕಂಪ್ಲೀಟ್ ಆಯ್ದು ಆಗೈತೆ ರೀ ನಂದು. ಹಿಂಗೆ ನಿಮ್ಮ ಪ್ರೀತಿ ಆಶೀರ್ವಾದ ನನ್ನ ಮೇಲೆ ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ ರೀ ಎಲ್ಲರ ಕಡೆ. ಭಾಳ ಖುಷಿ ಆಯ್ತು ರೀ ಅದು ತ್ರೀ ಕೆ ಕಂಪ್ಲೀಟ್ ಆಗ್ಯಾನ ಸಬ್ಸ್ಕ್ರೈಬರ್ಸು. ಹಂಗೆ ವಾಚ್ ಅವರ್ ಅಷ್ಟು ಕಂಪ್ಲೀಟ್ ಮಾಡಿ ಕೊಟ್ರಿ ನನಗೆ. ವಾಚ್ ಅವರ್ ಒಂದು ಸ್ವಲ್ಪ ಕಡಿಮೆ ಐತ್ರಿ ನಾ ನಂಬಿನ್ರಿ ನಾ ಎಲ್ಲರೂ. ವಾಚ್ ಅವರ್ ಆದಷ್ಟು ಲಘುನ ಕಂಪ್ಲೀಟ್ ಮಾಡಿ ಕೊಡ್ತೀರಂತ. ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ನೋಡಿರಿ. ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ನೋಡಿದ್ರಂದ್ರೆ ನನಗೆ ವಾಚ್ ಅವರ್ ಕಂಪ್ಲೀಟ್ ಆಕೈತೆ ನೋಡಿರಿ. ಇಲ್ಲಿ ಗಣಪತಿ ಪೂಜೆ ಮುಗಿಸ್ಕೊಂಡು ಪ್ರದಕ್ಷಿಣೆ ಹಾಕತ್ತೇನೆ ನೋಡಿರಿ ನಾ ಇಲ್ಲಿ. ಈಗ ನನಗೆ ಯಾಕೆ ಸರಿಯಾಗಿ ವಿಡಿಯೋ ಡೈಲಿ ಅಪ್ಲೋಡ್ ಮಾಡೋಕ್ಕಾಗವಲ್ದು ಅಂದ್ರೆ ಲೈವ್ ವಿಡಿಯೋ ಒಂದು ಭಾಳ ಮಾಡ್ತೇನೆ ರೀ ನಾನು ವಾಚ್ ಅವರ್ ಕಂಪ್ಲೀಟ್ ಆಗೋ ಸಂಬಂಧಾಗಿ. ಹಾಗಾಗಿ ಡೈಲಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗವಲ್ದು ರೀ. ಇನ್ನು ಒಂದು ಸ್ವಲ್ಪ ಕಷ್ಟಪಟ್ಟಾದರೂ ಯಾಕವಲ್ಲಕ ಡೈಲಿ ವಿಡಿಯೋ ಅಪ್ಲೋಡ್ ಮಾಡ್ತೇನೆ ರೀ. ಪ್ರಮೋಷನ್ ಮಾಡ್ಬೇಕಂತಂದು ಅನ್ಕೊಂಡೀನಿ. ಈ ಕಡೆ ಪ್ರಮೋಷನ್ ಮಾಡೋ ಸಂಬಂಧ ಎಫರ್ಟ್ ಹಾಕಿ ವಿಡಿಯೋ ಮಾಡ್ತೇನೆ ರೀ. ವಿಡಿಯೋ ಮಾಡ್ಬೇಕು ಅನ್ನೋ ಸಂಬಂಧಾಗಿ ಪ್ರಮೋಷನ್ ಮಾಡ್ತೇನೆ ರೀ ಹಿಂಗೆ.
पुष्पलिङ्गहारं तस्मै पुष्पं धारयामि।
ಹಾಂ, ಹಚ್ಚಿದ್ರು.
ಓಯ್, ಯಾಕಮ್ಮ?
ಮನಗುಳಿ ಅಜ್ಜಾರ್ ಬರತ್ತಾರ.
ಓಯ್
ಹ್ಞೂ.
ಓ
ಹೇಳಿದೆ.
ಅಳುದು ನಗುದು ಮಾತಾಡೋದ ಯಾಕ?
ಹ್ಞೂ.
ಯಾಕಮ್ಮ? ಯಾಕ?
ಈ ವಿಡಿಯೋ ಏನೈತಿ ಮಂಗಳವಾರ ದಿವ್ಸದ ರೀ ಇದು. ನಮ್ಮ ಮನ್ಯಾಗ ಹೇಳೇ ಇದ್ದಿದ್ದಿಲ್ಲ ರೀ, ಏಕದಮ್ ಬಂದ್ಬಿಟ್ರಿ ಇವರು ಅಪ್ಪಾಜಿಯವರು. ಗುಣದಾಳದವ್ರು ನೋಡ್ರಿ ಇವರು. ಎಲ್ಲಿ ಬಬ್ಲಾದಿ ಹೋಗೋ ಹಾದಿ ಒಳಗೆ ಐತೆ ನೋಡ್ರಿ ಗುಣದಾಳ, ಆ ಗುಣದಾಳ ರೀ. ವಿವೇಕಾನಂದ ಅಪ್ಪಾರ ಅಂತಂದ್ರಿ ಇವ್ರ ಹೆಸರು. ನಮ್ಮ ಮನೆಗೆ ಬಂದಿದ್ದು ಭಾಳ ಖುಷಿ ಆಯ್ತು ರೀ. ಇಲ್ಲೇನೋ ಗುಡ್ಡಾಪುರಕ್ಕೆ ಹೊಂಟಿದ್ರಂತ್ರಿ ಅವರು. ಹೋಗೋ ಟೈಮ್ದಾಗ ನಮ್ಮ ಟೇಲರ್ ಅವ್ರಿಗೆ ಅವ್ರಿಗೆ ಭಾಳ ಪರಿಚಯ. ಹೀಗಾಗಿ ಬರ್ರಿ ಅಪ್ಪಾರ ಬರ್ರಿ ಅಪ್ಪಾರ ಅಂತಂದು ಭಾಳ ಹೇಳ್ತಾರೆ. ಈ ಕಡೆ ಹಾದು ಹೋಗಾಕ ಬರ್ರಿ ಅಂತಂದು ನಮ್ಮ ಟೇಲರ್ ಅವ್ರು ಭಾಳ ಹೇಳಿರ್ತಾರೆ ಅವ್ರಿಗೆ. ಹೀಗಾಗಿ ಹಾಂ ಬರ್ತೇನಂತಂದು ಫೋನ್ ಹಚ್ಚಿದ್ರಿ ಅವರು.
ಆಮ್ಯಾಗ ಏಕದಮ್ಮ ಬಂದುಬಿಟ್ರಿ. ನಾವು ಏನೂ ರೆಡಿನೂ ಇದ್ದಿದ್ದಿಲ್ಲ, ಏನೂ ಇದ್ದಿದ್ದಿಲ್ಲ. ಹಿಂಗೆ ಹೆಂಗಿದ್ದು ಹಂಗೆ ಇದ್ರು ಕೆಲಸ ಮಾಡ್ಕೊತ ಕುಂತಿದ್ದು. ನಮ್ಮ ಮನೆಯವ್ರು ಅನ್ಕ ನೋಡ್ರಿ ಪಾಪ ಅರ್ಬಿ ಸದ ಬದಲಾಸ್ಲಿಲ್ಲ, ಏಕದಮ್ ಬಂದುಬಿಟ್ರು. ಅವ್ರ ಗುರುಗಳು ಬಂದಾಗನ ಅಲ್ಲಿ ಅಂಗಡಿ ಮುಂದೆ ಬಂದಾಗನ ಇವ್ರು ಅವ್ರಿಗೆ ಮುಂದೆ ಒಂದು ಸ್ವಲ್ಪ ಬಂದು ಸ್ವಲ್ಪ ಕುರ್ಚಿ ಅದು ತೊಗೊಂಬಂದಿಡೋದು, ಒಂದು ಸ್ವಲ್ಪ ಹಣ್ಣು ಅದು ತರ್ಸೋದು ಅದು ಮಾಡ್ರಿ. ಅವತ್ತು ಮಂಗಳವಾರ ಇತ್ತು, ಸಂತೆನೂ ಇತ್ತು. ಹಿಂಗಾಗಿ ಹಣ್ಣು ತರ್ಸೋದು ಮಾಡಕತ್ರು. ಓಡಾಡಿ ಹಿಂಗಾಗಿ ಅರ್ಬಿ ಸದ ಬದಲಾಸ್ಕೊಲಿಲ್ಲ ರೀ. ಹಂಗೆ ಕೆಲಸ ಮಾಡಿದ ಅರ್ಬಿ ಮ್ಯಾಗ ಅವರಿದ್ದರು, ನಾನು ಹಂಗೆ ಡೈಲಿ ಇರುವಂಗೆ ನಾನು ಇದ್ನಿ. ಹಿಂಗಾಗಿ ಏಕದಮ್ ಬಂದುಬಿಟ್ರಿ. ಆದರೂ ಖುಷಿ ಆಯ್ತು ಅವ್ರು ಬಂದಿದ್ದು. ಭಾಳ ಸಂತೋಷ ಅನ್ನಿಸ್ಬಿಡ್ತು ನೋಡಿರಿ ಒಮ್ಮೆ. ಅದಾದ್ಮ್ಯಾಗ ಪಾದ ಪೂಜೆ ಮಾಡ್ಕೊಂಡೇವ್ರಿ ನಾವು ಅವ್ರದ್ದು. ಪಾದ ಪೂಜೆ ಮಾಡಿಕೊಂಡು ಒಂದು ಅರ್ಧ ತಾಸು ಮ್ಯಾಗ ಕೂತ್ರಿ ಅದೆಲ್ಲ. ಇಲ್ಲಿ ಗುಡ್ಡ ಬರ್ಕೊಂಟಿದ್ರಂತ ಒಂದು ಸ್ವಲ್ಪ ಹಾಲು ಕಾಯಿಸಿ ಕೊಟ್ಟೀನಿ ರೀ ನಾನು, ಅದೇನೋ ತೊಗೊಲ್ರಿಗಿದ್ರು ಅವರು. ಮತ್ತು ಅವರ ಪಟ್ಟದ ಗುರುಗಳು ಇರ್ತಾರೆ ನಾನು ಅವ್ರಿಗೆ ಹೊಸ ಬಾಂಡೆ ಒಳಗೆ ಕೊಡ್ಬೇಕು ನೋಡಿರಿ ಏನೋ ಕೊಟ್ಟರು ಅವ್ರಿಗೆ. ಹೀಗಾಗಿ ಹೊಸ ಕಪ್ಪ ಆಮ್ಯಾಗ ಹೊಸ ಪ್ಲೇಟ್ ಒಳಗನ ಹಾಕಿ ಕೊಟ್ಟಿದ್ದೀನಿ ರೀ ನಾನು. ಸ್ವಲ್ಪ ಹಾಲು ಕೊಟ್ಟಿದ್ನಿ, ಅದು ಸ್ವಲ್ಪ ತೊಗೊಂಡ್ರಿ ಅವ್ರು, ಭಾಳ ತೊಗೊಲಿಲ್ಲ. ಅದಾದ್ಮ್ಯಾಗ ಇಲ್ಲಿ ನಮ್ಮ ಅಂಗ್ಡ್ಯಾಗ ಹೋಗಿ ಕುಂತಾರೆ ನೋಡಿರಿ. ಮನ್ಯಾಗ ಎಷ್ಟೊತ್ತನ ಒಂದು ಇಪ್ಪತ್ತು ನಿಮಿಷ ಮನ್ಯಾಗ ಕೂತ್ರಿ. ಕೂತು ಎಷ್ಟೊತ್ತನ ಮಾತಾಡಿ ನಮ್ಮ ಚಾರುನ ಆಡಿಸಿ ಚೈತುನ ಆಡಿಸಿ ಪಾದ ಪೂಜೆ ಮಾಡಿಸ್ಕೊಂಡು ಎಲ್ಲರೂ ಆರಾಮ್ ಕೂತು ಮಾತಾಡಿಕೊಂಡು ಒಂದಿಷ್ಟು ಜನ ಬಂದಿದ್ರು ಇಲ್ಲಿ ಓಣ್ಯಾಗ, ಅವ್ರು ಕೂಡ ಎಲ್ಲರೂ ಆರಾಮ್ ಮಾತಾಡ್ಕೊತ ಕುಂತು ಅದಾದ್ಮ್ಯಾಗ ಅಂಗಡಿ ಹೋಗ್ಯಾರ ನೋಡ್ರಿ. ಅಲ್ಲಿ ಅಂಗಡಿಯಾಗ ಏನೋ ಅರ್ವಿದೇನೋ ಮಾತಾಡತ್ತಾರ ರೀ ಅವರಲ್ಲಿ. ನೋಡ್ರಿ ಎಷ್ಟು ಆರಾಮ್ ಕುಂತಾರೆ ರೀ. ಅಲ್ಲಿ ಒಂದಿಷ್ಟು ಮಂದಿ ಇದ್ರು ಅವ್ರು, ಅವ್ರ ಜೊತೆ ಬಂದಾರು ಒಂದು ಮೂರು ನಾಲ್ಕು ಮಂದಿ ಇದ್ರು ಅವರು. ಮೂರು ನಾಲ್ಕು ಜನ ಇದ್ರು ಅನ್ಸುತ್ತೆ ರೀ ಅವ್ರ ಜೊತೆ ಬಂದವ್ರು. ಅದಾದ್ಮ್ಯಾಗ ಎಷ್ಟೊತ್ತನ ಒಂದು ಒಂದು ಅರ್ಧ ಗಂಟೆ ಮತ್ತೆ ಅಂಗಡಿ ಒಳಗೆ ಕೂತಿರಿ ಅವರು. ಕೂತು ಆಮ್ಯಾಗ ಹೋದ್ರಿ. ಮತ್ತೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸದಾಗಿ ನೋಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ.